ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಇನ್ನೊಂದು ಗೇಮ್ಗೆ ಸ್ವಾಗತ ಸುಸ್ವಾಗತ Mallu Jamkhandi Team ಚಾನಲ್ಗೆ. ಈಗ ನಾವು ಒಂದು ಗೇಮ್ ಜೊತೆ ಬಂದಿದ್ದೀವಿ. ಇದು ಯಾವ ಗೇಮಪ್ಪ ಅಂತಾರೆ, ಟಂಟಣೆ ಇಲ್ಲಿ ನೋಡಿ, ಇದು ನೀರು. ನೀರಲ್ಲಿ ಹಿಂಗೊಂದು ಸಣ್ಣ ಒಂದು ಬಾಲ್ ಇರುತ್ತದೆ. ಈ ಕಡೆ ನೀವು ಉತ್ತಾನ, ಆ ಕಡೆ ನಾವು ಉತ್ತಾನ. ಯಾವ ಕಡೆ ಹೋಗಿ ಬೀಳುತ್ತದ ಅವನು ಸೋತ ಹಾಗೆ, ಯಾವನು ಫೋರ್ಸ್ಲಿ ಉತ್ತಾನ ಅವನು ಗೆದ್ದ ಹಾಗೆ. ಬನ್ನಿ ಹಾಗಿದ್ರೆ ಗೇಮ್ ಶುರು ಮಾಡೋಣ. ಬರ್ರಿ ಇಬ್ರು ಮುಂದೆ ಬರ್ರಿ ಇಬ್ರು. ಟೇಬಲ್ ಗೇಬಲ್ ಹಿಡಿಬೇಡ್ರಿ, ನೀರು ಚಲೋ ಬೇಡ್ರಿ. ಅಡ್ವಾನ್ಸ ದೂರ ದೂರ ಸರ್ರಿ. Correct. Are you ready guys? Yes ಅನ್ಬೇಕು ನೀವು. ಅನ್ರಿ ಇಬ್ರು.
ಎಸ್.
ಹಾಂ, ಹಿಂಗೆ ಫೋರ್ಸ್ಲೇ ಇರ್ಬೇಕು.
ಜೋರ್ಲಿ ಎಲ್ಲಾಟ ಬಾಯ ಮಾಡ್ಬೇಕು.
ಹಾಂ, ಸೊ ಇಲ್ಲಿ ಕರೆಕ್ಟ್ ಇರ್ತೈತಿ. 3 2 1 ಅಂತಲ್ಲ, ಇಬ್ರು ಒಮ್ಮೆ ಊದಕ್ಕೆ ಚಾಲು ಮಾಡ್ರಿ. ಯಾವ ಸೋಲ್ತೀರಿ ಯಾವ ಗೆಲ್ತೀರಿ ನೋಡೋಣ. ಫುಲ್ ಫೋರ್ಸ್ಲೇ ಓದಿ ಕೇಳ್ಬೇಕಾ. ರೆಡಿ, 3 2 1 ಸ್ಟಾರ್ಟ್. ಹಾಂ, ಇಲ್ಲ, ಡ್ರಾ ಇದು. ನನ್ನ ಕಡೆ ಬಿದ್ದರೆ ಡ್ರಾ. ಆ ಕಡೆ ಬೀಳ್ಬೇಕಿಲ್ಲ, ಈ ಕಡೆ ಬೀಳ್ಬೇಕು. ರೆಡಿ, 3 2 1 ಸ್ಟಾರ್ಟ್. ಹಾಂ, ಜೋರ್ಲೆ ಫೋರ್ಸ್ಲೆ ಊದ್ರಿ, ಫೋರ್ಸ್ಲೆ ಊದ್ರಿ, ಫೋರ್ಸ್ಲೆ. ಹಾಂ, ಜೋರ್ಲೆ.
ನೀರ ಬಾಯ್ಕಿರಿ.
ಹಾಂ, ಹೊಂಟ. ಹಾಂ, ಎಸ್ ಎಸ್. ಹಾಂ, ಸೋತಿ.
ಸೂಪರ್ ಸೂಪರ್.
ಇಲ್ಲಿ ಬಂದು ಏ, ಈ ಬಾರ್ಡರ್ ಬಂದ್ರೆ ಮುಗೀತು.
ಇಲ್ಲ ಇಲ್ಲ, ಸೋತೆ ನೀ.
ದಾಂಡಿ ಮಠ ಬಂದ್ ಬಿದ್ದೈತನ.
ಇಲ್ಲಿ ಬಂದು ಹೊಳ್ಳೆ ಐತಿದ ಅದು.
ಮುಗೀತ್ ಮುಗೀತದ, ಅಲ್ಲಿ ತಕ ಬಂದ್ರೆ ಕುಲ್ಲ ಔಟ.
ಈ ಒಂದು ಗೇಮಲ್ಲಿ ಸಿದ್ದು ಸೋತಾನ, ಗೆದ್ದಾನ. ಯಾವ ಗೆಲ್ತಾನ ಸೋತಾನ ಕಪಾಳ ಗಿಡಕ್ಕೆ ರಿಮ್ಮತ್ ಕುಗ್ಸದ ತಿಳಿತು ಅಂಜಾನು ಇಲ್ಲ. ಸೊ ಗೆದ್ದವನಿಗೆ ಸೋತವನ ಕಡೆಯಿಂದ ಒಂದು ಕಿಸ್ ಕೊಡಿಸ್ತೀವಿ ಲಾಸ್ಟಿಗೆ. ಲೆಫ್ಟ್ ಲೆಫ್ಟ್ ನೋಡೋಣ, ಆ ಕಡೆ ತೋರ್ಸು.
ಅದ ಜಾಗ ಹುಡುಗಿರ್ತಾರ.
ಇಲ್ಲ, ಚಾಕ್ಲೇಟ್ ಕೊಡ್ತೈತಿ ಒಂದು, ಆಮೇಲೆ ಚಾಕ್ಲೇಟ್ ಕೊಡ್ತೈತಿ. ಸೊ ಗೆದ್ದಾನ ಈ ಒಂದು ಇದರಲ್ಲಿ ಗೆದ್ದವನು ಉಮೇಶ್. ಜೋರಾದ ಚಪ್ಪಾಳೆ ಬರಲಿ ಎಲ್ಲರ ಕಡೆಯಿಂದ.
ಹಾಗೆ ಹೊಡಿ.
ಈಗ ನೆಕ್ಸ್ಟ್ ಕಂಟೆಸ್ಟೆಂಟ್ಗಳು ಬರ್ತಾರ. ಸೊ let's go. ಹೋಗ್ರಿ ಇಬ್ರು. ಯಾರು ಬರ್ತೀರಿ? ಭೀಮಾ ಮತ್ತ ಇಲ್ಲ, ಭೀಮಾ ಮತ್ತ
ಪರಾಗ ಇಬ್ರು ಹೊಂದಾಣಿಕೆ ಆಕತಿ.
ಆನಂದ.
ಆನಂದ ಬರಲಿ. ಬರ್ರಿ. ಭೀಮ ಇಲ್ಲ, ಭೀಮೆ ಭೀಮ ದೂರದಾನ.
ಬರ್ರಿ ಬರ್ರಿ. ಅದ ಬರ್ರಿ ಬರ್ರಿ ಇಲ್ಲೇ ಬಂದ್ ಬಂದ್.
ಬಾರೋ ಭೀಮ, ಬಾರೋ ಆನಂದ.
ಮುಂದೆ ಚಪ್ಪಾಳಿ ಬಿಡ ಇರ್ಲಕ್ಕ ಕುಂದ್ರು.
ಚಪ್ಪಾಳೆ ಬಿಡ, ಅಲ್ಲೇ ಕುಂದ್ರಿ. ಬಾರೋ ಆನಂದ್.
ನನಗ ಇವಂಗಳ ಬ್ಯಾಡ.
ಏ, ನೀ ಆ ಕಡೆ ಬಂದ್ಬಿಡು. ಇಲ್ಲ, ಇತ್ತಾಗ ಬಂದ್ಬಿಡು. ಈ ಕಡೆ ಈ ಕಡೆ ಹಿಂದೆ ಬಂದ್ಬಿಡ್ರಿ.
ಚಪ್ಪಾಳಿ ಬಿಡ.
ಏ, ನೀನು ಈ ಕಡೆ ಹಿಂದೆ ಬಂದ್ಬಿಡು.
ನೀವು ನೀವು ಹೋಗಲ್ಲಿ.
ಇಲ್ಲಿ ಮೂಲೆ ಹಿಡಿಸ್ತೀನಿ, ಚಪ್ಪಾಳೆ ಹಾಕೊಂಡು ಇಬ್ರು ಚಪ್ಪಾಳೆ ಹಾಕೊಂಡು ನಿಂತ್ಬಿಡ್ರಿ.
ಹೋಗು. ಬಳಕ್ ಹೋತಾರಪ್ಪ, ಚಪ್ಪಾಳಿ ಬಿಡಿ ಬಲ್ಲಿ.
ಈ ಕಡೆ ಮೂಲೆ ಬಾ.
ಮುಲೆ.
ರೆಡಿ.
ಮತ್ತೆ ಏನಾರ.
ಸೊ ಈಗಿನ ಕಂಟೆಸ್ಟೆಂಟ್ ಬಂದ್ಬಿಟ್ಟು,
ನೀನೇ ಗೆಲ್ತ ಹೇಳ. ಎಷ್ಟು ಎಷ್ಟು?
ಏ, ಯಾರು ಗೆದ್ರು ಮತ್ತೆ ಗಿಫ್ಟ್ ಐತಿ, ಚಾಕ್ಲೇಟ್ ಐತಿ, ಡೈರಿ ಮಿಲ್ಕ್ ಚಾಕ್ಲೇಟ್ 40 ರೂಪಾಯಿ ಅದು ಫಿಕ್ಸ್. ಯಾರು ಗೆಲ್ತೀರಿ ನೋಡ್ರಿ. ಯಾಕಂದ್ರೆ ಸುಮ್ ಸುಮ್ಮ ಇಟ್ಟಂದ್ರೆ ನಡೀತೈತೆ, ಸೋಲಿ ಗೆಲ್ಲಿ ಅನ್ನಂಗೆ ಫೀಲ್ ಇರ್ತೈತಿ. ಗೆಲ್ಬೇಕು ನೀವು, ಚಾಕ್ಲೇಟ್ ಬರತ್ತಾವ. ಸೊ ಇವಾಗಿನ ಕಂಟೆಸ್ಟೆಂಟ್ಸ್ ಆನಂದ್ ಹಾಗೂ ಭೀಮ. ಸೊ ಗೇಮ್ ಸ್ಟಾರ್ಟ್ ಮಾಡೋಣ. ಒಂದ್ಸಲ ಜೋಶ್ಲಿ ಎಸ್ ಅನ್ರಿ.
ಓಡ್ ಬಂದಾರ ಎಲ್ಲರೂ.
Your game start ನಾವು. ಗಪ್ಪ ತಡಿ. 3 2 1 ಸ್ಟಾರ್ಟ್. ಹಾ, ಈ ಒಂದು ಗೇಮ್
ಆನಂದ ಗೆದ್ದಿದ್ದಾರೆ.
ಗೆಲ್ತಾನೆ ಗೆಲ್ತಾನೆ ಟೀಮ್ ಗೆಲ್ತಾನೆ.
ಗೆಲ್ತಾರೆ ಗೆಲ್ತಾರೆ, ಆನಂದ್ ಗೆಲ್ತಿದ್ದಾನೆ.
ಇವನು ಗೆದ್ದೇ ಗೆಲ್ತಾನಂತ ನಾನು ಮುಂಚೆ ಹೇಳಿದ್ದೆ. ಈ ಒಂದು ಗೇಮಲ್ಲಿ
ಕಡೆ.
ಗೆಲ್ತೇನೆ ಅಂತ.
ಗೆದ್ದಂಥವನು ನಮ್ಮ ಆನಂದು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ.
ಆನಂದ್ ಹೊಂಗೂರವ್ರಿಗೆ ಜಯವಾಗ್ಲಿ.
ಈಗ ಮುಂದಿನ ಕಂಟೆಸ್ಟೆಂಟ್ ಕರೆಯುವಂತ ಸಮಯ. ನೀ Let's go.
Let's go.
ಈ ಕಡೆ ಬಂದ್ಬಿಡು, ಇಲ್ಲೇ ಹಿಂದೆ
ಏ ಕಾಕ ಇದ್ದಾರೆ ಹಿಂದೆ.
ಸರಿ, ಹಿಂದೆ ಹಿಂದೆ.
ಇತ್ತಾಗ ಬರೋ ಆನಂದ್, ಇಲ್ಲಿ ಜಾಗ ಐತೆ.
ಹಿಂದೆ ಹೋಗು ಹಿಂದೆ.
ಈಗ ಒಂದು ಗೇಮ್ಗೆ ನಮ್ಮ ಕಾಕಾ ಹಾಗೂ ಪರಾಗ್ ಬರ್ತಾರೆ.
ಸರಿ.
ಬರ್ರಿ.
ಹಾ, ಕಾಕಾ ಮತ್ತು ಪರಾಗ್.
ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಯಾರಿಗೆ?
ಅವನಿಗೆ.
ಕಾಕಾಗ ಪರಾಗ್ ಇಬ್ಬರು ಹೊಡ್ರಿ. ಹಾ, ಮುಟ್ಟಂಗಿಲ್ಲ.
ಜರ್ ಕರ್ತ ಗಪ್ ಗಪ.
ಕುಂಡ
ಆಟದಲ್ಲಿ ಜರ್ ಕರ್ತೇನ್ರ ನಿಮ್ ಜೊಲ್ಲ ನಿಮ್ ಸುಂಬಳ ನೀರ ಬಿತ್ತ ಡ್ರಾ ಮ್ಯಾಚ್.
ಹಾ ಹಾ ಹಾ, ಬ್ಯಾರೆ.
ನೀರ್ ಚೇಂಜ್ ಮಾಡಿ ಬೇರೆ ಆಟ.
ರೆಡಿ?
ತಡಿ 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 ಬಾಸ್, ಕುಂಡಾಗ ಬರತ್ತಿಲ್ಲ.
ಹಾ,
ಕಾಕಾ ಬಿಡ್ಬೇಡ. ಸೊರಕ ಹೋದ್ರಿ.
ರೆಡಿ.
ಆಟದ ನಿಯಮ ಇನ್ನೇಮ್ ಹೇಳ್ತೀವಿ, ನೀರ್ ಕೆಡವಂಗಿಲ್ಲ.
ಹಾ, ಹೇಳ್ರಿ. ಹಾ ಹಾ.
ಬರೀ ಬಾಲ್ ಆಚೆ ಕಡೆ ಕ್ರಾಸ್ ಆಗ್ಬೇಕ, ಅವ್ನು ನಿಮ್ ಕಡೆ ಕ್ರಾಸ್ ಆಗ್ಬೇಕ. ಸೈಡ್ ಕ್ರಾಸ್ ಆತಂದ್ರೆ ನಿಮ್ ತಲೆ ಮ್ಯಾಗ ಇಡ್ತೀವಿ, ಸಾರಿ ಇಲ್ಲಿ ನಡು ಇಡ್ತೀವಿ.
ನೋಡಿ,
ಡನ್.
ಒಂದ್ಸಲ ಜೋಶ್ಲೆ ಏ ಅಂತನ್ರಿ.
ಏ
ಹಾ, your game start ನಾವು. 3, 2, 1, start.
ಮತ್ತೆ ಹಾಕೊಂಡ್ರಿ ಮ್ಯಾಮ.
Parag ಅವ್ರು ಕಾಕ
ಪರಾಗ ಮಗ ಎಮ್ಮಿ ಮುಸ್ರಿ ಕುಡ್ದಂಗ ಮಾಡತ್ತ, ಎಮ್ಮಿ ಮುಸ್ರಿ ಕುಡ್ದಂಗ ಮಾಡತ್ತ.
ಸೌಂಡ್ ಹಂಗ ಆತದ.
ಕಾಕ ವಿನ್ ಆದ್ರು.
ಕುಂಡಾಗ ಆಮೇಲೆ ಬರ್ತದೆ.
ಈ ಒಂದು ಗೇಮ್ ಅಲ್ಲಿ ವಿನ್ ಆದವರು ಕಾಕ.
ಕತಿ ಇಲ್ಲ ಕುಂದ್ರಾಗ.
ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಕಾಕ ಅವ್ರಿಗೆ.
ಆರಾಮ.
ಗೆದ್ದಾರ ಗೆದ್ದಾರ ಮತ್ತೆ ಫೈನಲ್ ಇಡುದ.
ಹೌದು.
ಹಾ, ಗೆದ್ದವ್ರು ಆಮೇಲೆ ಫೈನಲ್ ಇರ್ತೈತೆ ಅದು. ಸರಿ, ಯಾರ್ಯಾರು ಗೆದ್ದಿರಿ ಈಗ? ನೀ ಗೆದ್ದೆ, ನೀ ಈ ಕಡೆ ಬರೋ, ನೀ ಈ ಕಡೆ ಬರೋ.
ಒಂದು ಕಾಕ ಎರಡು ಉಮೇಶ್ ಮೋರ
ಇಲ್ಲೇ ಇಲ್ಲೇ ಹಿಂದ್ ಬಾ.
ಗೆದ್ದಾರ ಒಳಗ್ ಜ್ಯೂಸ್ ಕುಡಿ ಹೋಗ್ರಿ.
ಗೆದ್ದವ್ರು ಈಚೆ ಕಡೆ ಇರ್ರಿ.
ಏ, ಗೆದ್ದಾರ ಒಳಗ್ ಜ್ಯೂಸ್ ಕುಡ್ಕೊತ್ ಕುಡ್ರಿ ಹೋಗ್ರಿ.
ಹಾ, ಇನ್ನೇ ಹೆಚ್ಚು ಕಂಟಿನ್ಯೂ.
ರೆಸ್ಟ್ ಮಾಡ್ರಿ ಅರ್ಧ ತಾಸು.
ಉಳಿದ ಜ್ಯೂಸ್ ಕುಡಿ ಹೋಗ್ರಿ.
ಹಾ ಹಾ, ಈಗ ಸೊ ಈಗ ಮುಂದಿನ ಕಂಟೆಸ್ಟೆಂಟ್ಸ್ ಬಂದು ನಮ್ಮ
ಎಸ್, ನೆಕ್ಸ್ಟ್.
ರಾಮ
ಸಂತು ಏನು ವಿಶಾಲ.
ಸಂತು ಏನು ವಿಶಾಲ ಅಸಲ.
ಲಾಸ್ಟ್ ಬಸ್ ನಾವು.
ಗ್ಯಾರಂಟಿ.
ಮತ್ತೆ ಯಾರು ಖಾಲಿ ಅದಾರ ನೋಡಿ.
ಈ ಒಂದು ಕಂಟೆಸ್ಟೆಂಟ್ ಬಂದು ನಮ್ಮ ದಾನು ಮತ್ತೆ ಸಂತು. ಬರ್ರಿ ಇಬ್ರು.
ಬಾ ನಾನು ಅವ್ರಿಗೆ ಜಯವಾಗ್ಲಿ.
ನಾನು ವಿಶಾಲ್ ಬರ್ತಾರ.
ನಿನಗೆ ಅಲ್ಲಿ ಗಾವ ಈ ಕಡೆ ಬರ್ತೀನಿ ಬೈ. ನಾ ಕಡೆ ಇಲ್ಲಿ ಆ ಕಡೆ ಬಾ.
ಹಾ, ಇನ್ನು ಗ್ಯಾರಂಟಿ ಹೇಳ್ತಾನ, ಸಂತು ಗೆಲ್ತಾನ.
ಅಲ್ಲಿ ಹಾಕಿ ಹಾಕತ್ ನನಗೆ.
ಸಂತು ಗೆಲ್ತಾರ.
ಗ್ಯಾರಂಟಿ ಹೇಳ್ತಾನ 100%.
ಏನಿಲ್ಲ, ಬಿಡು ಬಿಡು ನಾನು.
ಬಾಯಿಂದ ಹಿಡ್ಕೊತದ ಬಂದಿತ್ತು. ಏ ಮುಟ್ಟಂಗಿಲ್ಲ,
ಅಲ್ಲಿ ಕುಂಡೋದ್ ಮೇನ್ ಐತೆ.
ಕುಂದ್ರಾಗ ಗಾವ ಇಲ್ಲ.
ಅದ್ರಾಗ ಸ್ವಲ್ಪ.
ಹಾ, ನಮಗೂ ಹಂಗ ಆಗ್ತದ.
ಆ ಕಡೆ ಹೋಗ್ತಿರ್ಬೇಕು.
ಅಯ್ಯೋ ಅಯ್ಯೋ, ಕೆಡ್ತಾನೆ
ಎಲ್ಲಿದೆವು?
ಹಾ, ಪ್ರೇಮ ಸಾಲು ಅಲ್ಲ ಹೋಗಿ.
ಕೆಡ್ತಾನೆ ಇವಾಗ.
ಅಂದ್ರೆ ಇದು ಸ್ಟೇಟ್ ಹೋಗತ್ತೆ.
ಸಾಲು ಅಲ್ಲ. ಸೊ ಫ್ರೆಂಡ್ಸ್, ಈಗಿನ ಕಂಟೆಸ್ಟೆಂಟ್ಸ್ ಬಂದು ಸಂತು ಮತ್ತೆ ದಾನು.
ನೀರೆಲ್ಲ ಮುಗ್ನೆ ಹೋತಪ್ಪ.
ಮೂನ್ಯಾಗ ಹೋದ.
ಚಸ್ಮಾ ಹೋಗಿದೆ ಅದ್ರಾಗ. ಒಂದ್ಸಲ ಏ ಅಂತನ್ರಿ.
ಕೇ
ಎಸ್, ಜೋಶ್ ಬರ್ಬಿಡ್ತಿ. Your game start ನಾವು. 3, 2, 1, start.
ಮತ್ತ
ಒಂದೇ ಒಂದೇ ಕಿಕ್ಕಿ ಕೊಲ್ಲನ.
ಏನಿಲ್ಲ ಏನಿಲ್ಲ. ಏ ಭಯ, ಅಲ್ಲಿ ಗಾವ ಆಗಲ್ವಾ?
ಅವ್ ಅವ್ ಎಲ್ಲಿ ನೋಡಿ ಉದ್ದಾರಿ ಆಮೇಲೆ ಪಾಪ
ಈಗ ಹಿಂಗ್ ಬರ್ತೈತದ.
ಬಿಡು ಬಿಡ್ದ ನೀರಲ್ಲಿ ನಿಂತ್ಕೊಂಡು
ಏ ದಾದ,
ನೀರಿಗೆ ಉದ್ದಾಳು.
ಕೂತಾಳೆ ಕೂತಾರ ಊದಾಗ.
ಅಲ್ಲಿ ಹೋದಾಗ ಗಾವ ಆಗಲ್ಲ. ಇಲ್ಲಿಂದ ಸ್ಟೇಟ್ ಹೋಗೈತೆ.
ಪಾಪ ತಿರುಗಸಲ ಕೊಡು.
ಇನ್ನೊಂದ್ಸಲ.
ಏ ಇನ್ನೊಂದ್ಸಲ, ಯಾಕಂದ್ರೆ ಪಾಪ ಸರಿಯಾಗಿ ಕಾಣಿಲ್ಲ ಅವಂಗ.
ಏ ನಂಗೂ ಇನ್ನೊಂದ್ಸಲ ಏ ನಂಗೂ ಸರ್ ಇನ್ನೊಂದ್ಸಲ.
ಆಗ ಅರ್ಧ ತಾಸು ಊದೇ ನೀವು ಇನ್ನೊಂದ್ಸಲ ಬಿಡು.
ಅರ್ಧದ ಇಲ್ಲಿ.
3 3 2 1 ಸ್ಟಾರ್ಟ್.
ಈ ಮುಗ್ನೆ ಹೋಗಿ ಕಲಾ ಹೋಗ್ತದೆ.
ಈಗ ಅನಾಯಕ್ ಸೋತಾವ,
ಇನ್ನೊಂದ್ಸಲ
ಏ
ಈಗ ಅನಾಯಕ್ ಸೋತಾವ.
ಇಲ್ಲ ಇಲ್ಲ ಇಲ್ಲ, ನಾ ಸತ್ತ.
ಏ
ಇಲ್ಲ ಇಲ್ಲ ಇಲ್ಲ, ಈಗ ಅವ್ನು ಸೋತಾನ.
ಇನ್ನೊಂದ್ಸಲ ಆಡ್ತೀನಿ, ಇನ್ನೊಂದ್ಸಲ ಆಡ್ತೀನಿ,
ಏ ನಾ
ಅವ್ನು ಊದು ಬಿಟ್ಟ, ಅವ್ನು ಊದಿದ ಅವ್ನು ಬರೋಬರ.
ಇನ್ನೊಂದ್ಸಲ ಆಡ್ತೀನಿ.
ಗೆಲ್ತಲ್ಲ ಅವ್ರು.
ಹೇಳ ಸಾವಕಾಶ ಹೇಳ.
ಏನ್ ಆಡ್ರ ಗೆಲ್ತ ನಾ ಏನ್ ಮೊದಲೇ ಏನು ಯಾಕಂದ್ರೆ ಈಚೆ ಕಡೆ ಆರಾಮ್ ಸಫಿಷಿಯಂಟ್ ಐತಿ.
ನೀರ್ ಚೆಲ್ಲಿ ಹೋಗ್ರ, ಕ್ಯಾಮ್ರಾ ತಗೋಗ್ಸಂತು ನಾನು ವಿಶಾಲ್ ಬರ್ತೀವಿ.
ಆರಾಮ್ ಸರ್ ಬಿಡಿ ಸರ್ ನೀವು ಬಾಲ್.
ನೀ ಬ್ಯಾಡ ಅಂದ್ರೆ ಬರ್ತೀನಿ. ಇವರಿಬ್ಬರು ಪಂದ್ಯ ಒಳಗೆ. ಹಾ,
ಆಚೆ ಕಡೆ ಗೆಲ್ತಾನ ನೋಡ.
ಇದೀಗ ತಾನೇ ಚಾಲು ಮಾಡು,
ಬಾತ್ ಗೆಲ್ತಾನ ಗ್ಯಾರಂಟಿ.
ಏ ಇಲ್ಲ,
ಚಾಲು ಮಾಡ.
ಇದೇ ಮತ್ತೆ ಉಮೇಶ್ ಗೆದ್ದಲ್ಲ ಆಚೆ ಕಡೆ.
ಚಲೋ.
ಹಾ, ನಮ್ಮ ಟೀಮಿನ ಲಾಸ್ಟ್ ಸ್ಪರ್ಧೆ ಆದಂತಹ ವಿಶಾಲ್ ಅವರು ಹಾಗೆ ಅವರ ಕಾರ್ಯದರ್ಶಿ ಸಪೋರ್ಟರ್ ಆದಂತಹ Mallu Jamkhandi ಅವರು ಕೂಡ ಈಗ ಈ ಗೇಮದಲ್ಲಿ ಸಪೋರ್ಟರ್ ಅಂದ್ರೆ ಇಬ್ಬರು ಕಾಂಪಿಟೇಷನ್ ಕಟ್ ಮಾಡ್ತಾರೆ.
ಆಯ್ತಾಯ್ತು. ಒಂದ್ಸಲ ಹೇಳಕ್ ಅನಿಸ್ಬೇಕಾ ನೀ?
ಇಬ್ರು ತಮ್ಮ ಪ್ರದರ್ಶನ ತೋರಿಸ್ತಿದ್ದಾರೆ. ಯಾರು ಜಯಶಾಲ ಆಗ್ತಂದ್ರೆ ಕಾದು ಕೂತು ನೋಡೋಣ. ಇಬ್ರು ಒಂದ್ಸಲ ಕೇ ಅನ್ರಿ. 1 2 3.
ಏ draw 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 match draw.
Draw match, draw match. ದಯವಿಟ್ಟು ಆಟಗಾರರಲ್ಲಿ ಇನ್ನೊಂದು ಕಳಕಳಿ ವಿನಂತಿ, ಕಮಿಟಿ ನಿರ್ಣಯ ಕೊನೆ ನಿರ್ಣಯ, ಯಾರೂ ನೀರಲ್ಲಿ ಮುಖ ಎತ್ತತಕ್ಕದು. ಹಾ, ಬರೀ ಜಸ್ಟ್ ಗಾಳಿಯಿಂದ ಚೆಂಡನ್ನು ಆ ಕಡೆ ಪಾರ್ ಮಾಡ್ಬೇಕಾಗಿ ವಿನಂತಿ.
Okay okay.
Ready, 1 2 3.
ಏ ಹಂಗ್ಯಾಕೋ ಊದ್ನ ಹಂಗಿಲ್ಲ, ಊದ್ಬೇಕದ ಊದ್ಬೇಕದ ಬರೋಬರ್.
ಈ ಗೇಮದಲ್ಲಿ ಹೀನಾಯವಾಗಿ ಸೋತಿದಂತ ನಮ್ಮ ವಿಶಾಲ್ ಅವರಿಗೆ ಜೋರಾದ ಚಪ್ಪಾಳೆ.
ಏನಾಗಲಿ ಚಪ್ಪಾಳೆ.
ಗೆದ್ದಂತ Mallu Jamkhandi ಗೆ, ಗೆದ್ದಂತ Mallu
ನನಗೆ ಬರ್ಬೇಕು.
ಸೋತಂತ ಚಪ್ಪಾಳೆ.
Jamkhandi ಗೆ ಜೋರಾದ ಚಪ್ಪಾಳೆ. ಹಾ, ಕಾಂಪಿಟೇಷನ್.
ಈಗ ಗೆದ್ದವ್ರು ಗೆದ್ದವ್ರು ಕಾಂಪಿಟೇಷನ್. ಫಸ್ಟ್ ಯಾರು ಗೆದ್ದು? ನಿನಗ ಉಮೇಶ್ ಗವಾಯಿ ಗೆದ್ದಂತಾರ. ಫಸ್ಟ್ ಇವ್ನು ಗೆದ್ದ, ಸೆಕೆಂಡ್ ಗೆದ್ದಲ್ಲ. ಸೊ ಫ್ರೆಂಡ್ಸ್, ಈಗ ಗೆದ್ದವರಲ್ಲಿ ಮತ್ತೆ ಯಾರು ಗೆಲ್ತಾರ ಅದು ನೋಡುವಂಥ ಒಂದು ಸಮಯ. ಕೆ ಹೋಗಣ್ರಲ್ಲ ಒಂದ್ಸಲ.
ಪ್ರೈಸ್ ಬಳಸ ರಾಮ
ರೆಡಿ, 3 2 3 2 1 ಸ್ಟಾರ್ಟ್.
ತವಾಸ್ ನೀರು ಉದಿದಪ್ಪ ಮತ್ತೆ. ದಂಡಿಗೆ ಬಂದ್ರು ಉದಾಗ್ತಾನ ಹೋಗ.
ನೀರು ಮೂಗಿನ
ಇಟ್ಟ ಬಾಯ್
ಸೆಕೆಂಡ್ ರೌಂಡ್ ನಲ್ಲಿ ಗೆದ್ದಂತಹ ಆನಂದ್ ಮುನ್ನೂರ್ಗೆ ಟೀಮ್ ವತಿಯಿಂದ ಚಪ್ಪಾಳೆ.
ಜೋರ ಚಪ್ಪಾಳೆ.
ಚಪ್ಪಾಳೆ.
ಅವನ್ ಅವ ಹೇಳ್ತಾನ, ಯಾರು ಹೇಳವಲ್ರು ಯಾರೋ
ಅವನು ನೋಡಿ ನೋಡಿ ಪಾಪ.
ಹೇಳಂಗಿಲ್ಲ ಯಾರು ಹೇಳ್ರಿ, ನಾವ್ ಹೇಳ್ದಂಗ
ಮತ್ತೆ.
ನೀ ಹೇಳಕ್ಕ, ನೀ ಹೇಳು.
ಇವ್ರ ಜೋಡಿ ಯಾರು ಗೆದ್ದು? ಕಾಕ ಗೆದ್ದಿದಾರ.
ಕಾಕ
ಕಾಕ ಬರೀ ಎಲ್ಲೇ ಇರ್ಬೇಕು ನೀನು. ಗೆದ್ದವ್ ಗೆಲ್ಕೊಂತ ಹೊಕ್ಕಿಯಲ್ಲ.
ಹೆಂಗ
ಒಟ್ಟು ನೀನ ಫೈನಲ್ ಬೈ.
ಈಗ ಕುಂತಿಲ್ಲ ಕಾಕ ಸೋಲ್ದ್ರೆ ಕಾಕ ಕುಂದಿರ್ತಾನೀಗ.
ನಾವಿಬ್ರು ಗೆದ್ದಿ ಈ ಕಾಕ ಇನ್ನೊಬ್ಬ
ಇಲ್ಲ, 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 ನೀನೇ ಕುಂದ್ರಿ.
ಮತ್ತೆ ಡಬಲ್ ಬರೋದೇನು ಕುಂತಾರೆ ಕುಲನ ಹಾಕಿಲ್ಲ ಆಟೆ.
ಯಾವಾಗಾದ್ರೂ ಕುಂದ್ರದಲ್ಲ.
ಏ ಹಂಗ ಆತ?
ಹಾಂ, ಹಂಗೆ ಬೇಡ. ಸರಿ ಸರಿ, ಈ ಕಡೆ ಬರ್ರಿ.
ಹಾ, ಹಂಗಿರ್ಲದ.
ಭೀಮನ ಕಾಕ.
ನಿಮ್ಮ
ಮತ್ ನಾ ಸೋತ್ನಿಪ್ಪ,
ಏ ಆ ಕಡೆ ಹೋಗಿ ಹಿಂದೆ ಅಲ್ಲೇ ಹೋಗು
ಭೀಮನ ಹೆಂಗಾಗ ಭೀಮನ್.
ಮತ್ತ ಈಗ ನಾ
ಮರ.
ಯಾರಿಗಿದ್ರು?
ಸೋತ್ನಪ್ಪ, ಈಗ ನಾ ಕಾಕ ನೋಡ ಸೋತಂದ್ರ ಕಾಕ ಒಂದೇ ಸಲ ಗೆದ್ದು ಮತ್ತೊಬ್ಬ ಹೆಂಗ್ ಗೆಲ್ತಾನ?
ಆಯ್ತು, ಈಗ ನೀ ಗೆದ್ದಿಲ್ಲ, ನೀನು ಕಾಕ ಬರ್ರಿ.
ಅದಕ್ಕೆ ಹಿಂಗಿರ್ಬೇಕದ. ಹಾ ಬರ್ರಿ,
ಹೇಳು.
ಬಾ ಕಾಕ ಈ ಕಡೆ.
ನಮ್ಮ
ಸಂತ ಗೆಲ್ಲುತ್ತಾನೆ.
ಇಲ್ಲಿ ಹೊರಗೆ ಹೋದ್ರೆ ಇನ್ನೊಬ್ಬ ಬರ್ತಾನ ಅವ ಮಾಡ್ತಾನ.
ಬಲಶಕ್ತಿಯಾದಂತ ಸಂತು ಮತ್ತೆ ನಮ್ಮ ಟೀಮಿನಲ್ಲಿ
ಏ ನೀವು ಈ ಕಡೆ ಸೀದಾ ಕುಂಡ್ರಿ, ಆರಾಮ್
ಭೀಮ ಸಂತನ ಗೆಲ್ಲ ನಮ್ಮಲ್ಲಿ ಬರಲ್ಲ.
ಯಾರು ಸೋತಿಲ್ಲ, ಸೋತಿಲ್ಲ, ಚಕಡ್ ತಗೊಂಡ್ಬಂದ್ಬಿಡು.
ಕಂಫರ್ಟಬಲ್ ಕುಂಡ್ರಿ. ಹಾ ಆರಾಮ್ ಕುಂಡ್ರಿ.
ರೆಡಿ?
ನೀರ್ ಸಕಟ ಉದ್ ಬಿಡ್ರಿ ನೀವು.
ಏ ಓರ್ಲೆಪ್ ಆಗತ್ತ ನೋಡವಂಗ, ಮತ್ತೆ ಹೇಳ್ಬೇಕಲ್ಲ ಕೊನಿ.
ಅದ ಇದು ಸ್ವಲ್ಪ ಹಿಂಸರಿ. ಇನ್ನ ಮುಂದೆ ಬರ್ತಾನಲ್ಲ ಅವ ಆಟ ಹಿಂದ.
ಯಾ ಇಷ್ಟ ಪೂರಾ ಒಳಗೆ ಹಾಕ್ಲಿ ಇದ್ರಾಗ.
ಇಷ್ಟು ಬರತ್ತಾನಲ್ಲ ಅವ.
ರೆಡಿ? ಏ ಒಂದ್ಸಲ ಕೀ ಹೊಂಡ್ರಿ ಬ್ರೋ. ಗೆದ್ದವರಲ್ಲಿ ಗೆದ್ದವರು ಯಾರು ಗೆಲ್ತಾರಂತ ನೋಡುವಂಥ ಒಂದು ಸಮಯ. ಸೊ ಫ್ರೆಂಡ್ಸ್, ಈಗ ಅವರ ಗೇಮ್ ಸ್ಟಾರ್ಟ್ ಆಗ್ತೈತಿ. 3 2 1 start. Draw
ಹಾ ಔಟ್ ಔಟ್.
Draw draw.
draw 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 ಆಯ್ತು. ರೆಡಿ?
ಕಾಕ
ಇನ್ನೊಂದ್ಸಲ.
ಹೌದು ಬರೋ.
ಮೂರಾತಿದೆ.
ಏ ಹೌದು, ಮತ್ತೆ ನೀ ಹೆಂಗ್ ಪರಿಚಯ ಹೋದ ಅವನು ಹೋದಾಗ್ತಾನ ಬರಬರೈತಿ.
3 2 1 start.
ಹ್ಮ್
ಹಾ,
ಕಾಕ ಗೆದ್ದ, ಕಾಕ ಗೆದ್ದ.
ಕಾಕ ಗೆದ್ದ.
ತಾಕತ್ತಲ್ಲಿ ಕಮ್ಮಿ ಇದ್ರು ಯುಕ್ತಿಯಲ್ಲಿ
ನೀವು ಹೋರಿ, ಅಲ್ಲೇ ಹೋರಿ ಕಾಕ.
ಹಾ ಬಾ ಬಾ, ನಾ ನೀನ ಕಾಕ ಬಿಡ.
ಎಲ್ಲೈತು ಬಾಲ್? ಕಾಕ ಕೂಡ ನೀನ ನೋಬಾ. ಈಗ ನಾ ಬರ್ಲೆ?
ನಾ ಹೆಂಗ ನೀವು ಉಳ್ದಿಲ್ಲ, ನೀವು ಬರ್ಬೇಕೀಗ.
ಹ್ಞೂ ಬಾ ಕಾಕ.
ನೀವು ಜ್ಯೂಸ್ ಕುಡ್ಕೋಗ್ರಿ ಕಾಕ.
ಅಲ್ಲ, ನಾ ಹೆಂಗ ಕಾಕ ಬರ್ಬೇಕು?
ನೀನ ಬರ್ಬೇಕು ಈಗ ಮತ್ತ. ಕಾಕ ಎಲ್ಲಾರು ಕುಂತಾನಲ್ಲ,
ಏ ಇಲ್ಲ ಇಲ್ಲ, ನೀವರ್ಬೇಕಷ್ಟೇ. ನಿಮ್ದ್ರೊಳಗೆ ಯಾವ ಗೆಲ್ತಾರ ಕಾಕ ಅಂತ.
ಹಾ ಆನಂದ ನೀ.
ನೀ ಇದನ್ ಮಾಡಿ ಮತ್ತೆ ಏನಪ್ಪ?
ಒಂದ್ಸಲ ಕೂ ಹಿಂಗ್ ಕೂ.
ಹೋಗಿಲ್ಲ ದನಿ ಕೂತಿ
ಕಣದಾನೆ.
ಹ್ಞೂ ರೆಡಿ?
ಕೈ ಹಿಂಗಿಡುವ.
3
ಗಪ್ಪ ಕಪಾನ ಐತಿ ಇಲ್ಲ,
ಪಾಪ ಉಸುಲ್ ತೋತಾರ ಪಾಪ ಅವರ.
ಕಪಾದು ಬಿದ್ದಿತ್ತು.
ಕಪಾನ ಐತಿ.
ಹಾಕತಿ. 3 2 ಸ್ಟಾರ್ಟ್.
ಏ ಡ್ರಾ ಡ್ರಾ ಏ ಡ್ರಾ ಡ್ರಾ ಅದ.
ಏ
ಡ್ರಾ ಡ್ರಾ
ಇಲ್ಲ ಡ್ರಾ ಅದ. Draw draw match draw
ಇಲ್ಲ, ಎಡಿಂಗ್ ಸಿಗಿದೆ ಡ್ರಾ. ಏನ್ ಕಟ್ಟು
ಮಕ್ಕ.
match draw.
ಏ ಇಲ್ಲ, ಮುಗೀತು ಡಾಲಿ.
ಏನಿಲ್ಲ, ಮುಗಿತಕ ತಡೀತು.
ರೆಡಿ
ಹಾ
ರೆಡಿ
3 2 ಸ್ಟಾರ್ಟ್.
ಏ ನೀರು ಎಟ್ಗೆಟ್ ಆಸತ್ ರೂಪ ನೀವು.
ಏ ಡ್ರಾ ಅದ. ಏ ಹಂಗ ಬರ್ದ.
draw draw.
ನೀರ್ ಅಳಗಾಡಬಾರ್ದು, ball ಅಟ್ಟ ಅಳಗಾಡ್ಬೇಕು.
Ready ready ready.
ಈಗಪ್ಪ ನೀರಿನ ಅಲ್ಲಿಗಪ್ಪ.
3 2
ಗಪ್ಪ
ಈಗ ಪಾಪ
ಇದು ಮಜಾ ಆಯ್ತು. ಒಟ್ಟ ನೀರು ಹರಿಸ್ಕೋಬೇಡ್ರಿ.
ರೆಡಿ. ಹಾಂ,
3
ಗಪ್ಪ ನೀರಿನ ಇಲ್ಲ.
ಇಲ್ಲ ನಡೀತೈತೆ ನಡೀತೈತೆ, ಲೇಟ್ ಆಗೈತದ. ರೆಡಿ ತಗೋ.
ಅದ್ರ ರೊಕ್ಕ ಹೋಗಿ ನೋಡಿ ನಿಂದ್ರಕೋ.
ಬಾಳ್ ಬೇಡ.
ಇದಕ್ಕ ಒಂದು
Ready.
3 2 start.
ಲೆಕ್ಕ ಇಡ್ಬೇಕಾಗಿತ್ತು ನೀವು.
ಹೌದು ಆಯ್ತು.
Draw draw draw. ಮೂರು draw ಆದುಲ್ಲ, ಬಿಡಿಸ್ಬಿತ್ತದ.
Draw draw ಮೂರ್ draw
3 2 start.
Draw.
Draw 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 ಎಲ್ಲ ಡ್ರಾ
ರೆಡಿ, ಇನ್ನೊಂದ್ಸಲ ಯಪ್ಪ, ನಾಲ್ಕು draw.
3 2 start.
ಡ್ರಾನ ಡ್ರಾನ ಅದ.
ಎದುರಾಳಿಗಳು ಇಬ್ಬರು
ಎದುರಾಳಿಗಳು ಎರಡು ಹಿಂಗೆ ನುಗ್ತಾ ಇದ್ದಾವೆ, ಒಂದಕ್ಕೊಂದು ಸೋಲ್ನ ಒಪ್ಕೋತಾ ಇಲ್ಲ.
ನೀರ್ ಹಾಕ್ಬೇಕು ನೀರ್ ಹಾಕ್ಬೇಕ.
ಇಲ್ಲ ನಡೀತ.
ಏ ನೀರ್ ಕಮ್ಮ ಆಗ್ಯಾವನ?
ಏ ಒಂದು ಸ್ವಲ್ಪ ನೀರು ಹಾಕು.
ಹಾ ಸರಿ, ಯಾರು ರೊಕ್ಕ ನೀರ
ಎಲ್ಲಿ ರೀ ಪನ್ಲಿ?
ಫೋನ್ ಇತ್ತಂಗೆ ಹಿಡಿಯು, ರೆಕಾರ್ಡ್. ನೀವು ಕ್ಯಾಕ್ ಕೊಡಿಲ್ಲ?
ಇಲ್ಲ ಏ ಭಯ ನೀರ ಬೀಳ್ತಾವ.
ಏ ಇಲ್ಲ, ಇವ್ ಕ್ಯಾಕ್ ಕೊಡಲ್ಲ, ಹಿಡ್ಕೊತಾನೆ. ಇಲ್ಲ, ಹಿಡ್ಕೊ.
ನಡ್ಕೋತ ಇಲ್ಲ ಹಿಡ್ಕೋತ.
ಹಾ ಬಿಡ.
ಗಾಡಿ ಹೊಡ್ಕೊ, ಹಿಡ್ಕೊ. ಹ್ಞೂ ರೆಡಿ, ಇಡು.
3 2 ಸ್ಟಾರ್ಟ್.
ಹಾಂ, ಡ್ರಾ.
Draw draw draw.
ಯಪ್ಪ,
ಏ ನೀ ಇಲ್ಲಿ ಬಿಡ.
ತಡಿ
ಇಲ್ಲಿ ಬಿಡ.
ನಾ ಬಿಡ್ತೀನಿ ತಡಿ.
ಒಳಗ್ ಹೋಗ್ಬೇಡ ನೀನ್ ಹೊರಗಿಂದ್ರ.
ಏ ಪೂರಾ
ಯಾರು ಹೊರಗಂದ್ರೆ
ಇಲ್ಲ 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 ಇಲ್ಲ
ಆ ಪಾಯಿಂಟ್ ಬಿಟ್ಟು ಒಳಗೆ ಹೋಗುದು ಬಿಡು, ಇಬ್ರು ಹೋಗಬೇಡ್ರಿ.
ಏ ರೆಡಿ ಪಟ್ ರೆಡಿ.
3, 2, 1, start.
ಹಾ, ಅಷ್ಟ, ಅದ್ರ ಒಳಗೆ ಹೋಗಂಗಿಲ್ಲ.
ಡ್ರಾ ನೋಡ್ರಿ
ಡ್ರಾ
ಡ್ರಾ ಡ್ರಾ
ಬೇಕಾರೆ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಡ್ರಾ ಇಲ್ಲಿಂದ ಹೋಗೈತೆ.
ಡ್ರಾ ಆಗೈತೆ.
ಇಲ್ಲಿ ಬಿದ್ದೈತಿ ಆಕ್ಚುಲಿ.
ಕೊಡು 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 ರೆಡಿ.
ಕೆಳಗಿಡ ನಾನೇ.
ಆ ಬೌಂಡ್ರಿ ಗದ್ದ ಬಿಟ್ಟು, ಗದ್ದ ಬೌಂಡ್ರಿ ಬಿಟ್ಟು ಒಳಗೆ ಹೋಗ್ಬೇಡ್ರಿ.
3, 2, 1, start.
Out.
Draw draw
ಇಲ್ಲ ಇಲ್ಲ.
ಇಲ್ಲಿ ಡ್ರಾ ಐತಿ ನೋಡ್ರಿ.
ಡ್ರಾ
ಬಡದ್ ಬಂದೈತಳ ವಾಪಸ್.
ನಾ ಅನ್ನ
3 2
ರೆಡಿ
ಈಗಪ್ಪ ಮುಸಲು
ಹಂಗೆ ಪಂಪ್.
ಜಳಕ ಮಾಡೋಣ, ಜಳಕ ಮಾಡೋಣ.
ರೆಡಿ
ಎದುರಾಳಿಯವರು ಭಯಂಕರ ಬೆವರುತ್ತಿದ್ದಾರೆ.
ರೆಡಿ
ಒಟ್ಟ ಫುಲ್ ಒಟ್ಟ ಕಾಂಪಿಟಿಷನ್ ಕಾಂಪಿಟಿಷನ್ ಬರ್ತೈತಿ.
ರೆಡಿ.
ಫುಲ್ ಕಾಂಪಿಟೇಷನ್ ಐತಿ, ಇದ ಮಜಾ.
ರೆಡಿ ಅಂದ್ರ 3 2 1 start.
ಗಪ್ಪ. ಹಾ
Draw draw
ಕೊಡು ಕೊಡು ಇವ್ಕೊಡು ಮಾರೆ. ರೆಡಿ.
3 2 1 start.
Draw draw. ಈ ಪಾರಿ ಕಾಂಪಿಟೇಷನ್ ಅಪ್ಪು
ಮೊದಲ ನೀವು ಕರೆಕ್ಟ್ ಹಾಕಿರಿ. ಇಬ್ರು ಗದ್ದ ಬಿಟ್ಟು ಅದನ್ನ ಹೊರಗೆ ಬರ್ಬೇಡ್ರಿ, ಒಳಗೆ ಬರ್ಬೇಡ್ರಿ.
3 2 1 start. ವಿಶಾಲ ಏನಾದ್ರು ನೀರಾಗ ನೀರ.
ಕರೆಕ್ಟ್. ಆನಂದ್ ಕರೆಕ್ಟ್. ಈಗ ಬರೋಬರ ಆಯ್ತು.
ನೀರಾಗ ಬೇಕಾ?
ಏ ಸಾಕು ಬಿಡ್ರಿ, ಸಾಕು ಬಿಡಪ್ಪ.
ಸಾಕ್ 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 ಸಾಕ್.
ಸಾಕು ಸಾಕು.
ಇನ್ನು ಬರ್ತೈತೆ ಹೊರಗೆ,
ಏನು ಬರ್ತೈತೆ ನೋಡು ಬಾಲ್.
ಏ ಹೊರಗೆ ಬೀಳ್ತದ
ಇನ್ನು ಬರ್ತೈತೆ ಬಾಲ್.
ರೆಡಿ.
3 ನೋಡು ನೋಡು.
ಆ ಕಡೆ ಬಿಡು ನಟ ಇಲ್ಲ ಸುಮ್ಮನೆ.
3 2 1 ಸ್ಟಾರ್ಟ್. ಹಾ
ಹಾ ಔಟ್. ಏ
ಡ್ರಾ ಡ್ರಾ.
ಏ
ಏ ಇಲ್ಲ ಇಲ್ಲ,
ಇಲ್ಲಿಂದ ಹೋಗೈತೆ,
ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ
ಡ್ರಾ ಡ್ರಾ ಬಾಸ್. ಹೊರಗೆ ಬಂದು ಈ ಕಡೆ ಬಂತು.
ಹೊರಗಲ್ಲ, ಇಲ್ಲಿಂದ ಹೋಗ್ತಿಲ್ಲ ಅದು,
ಚೆಕ್ಕರೆ ಮಾಡ್ಲೆ
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಬಂತು.
ಈ ಕಡೆ ಹೋತ.
ಇಲ್ಲ ಒಂದ್ಸರ ಕಟ್ ಮಾಡಿ ನೋಡಿ.
ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್.
3 2 1 ಸ್ಟಾರ್ಟ್.
ಹಾ ಇಲ್ಲ ಐತಿ.
ಹಾ ಔಟ್. ಇಲ್ಲಿಂದ ಸೀದಾ ಸಿಗೈತೆ ಬಾಯ್.
ಹಾ ಇಲ್ಲ ಇಲ್ಲ
ಏ ಬೇರೆ ಮೊಬೈಲ್ ಗೇಮ್ ಚಾಲು ಮಾಡಿ. ಇಲ್ಲಿಂದ ಹೋಗೈತೆ, ಇಲ್ಲಿಂದ ಹೋಗೈತೆ. ತಡಿ ತಡಿ.
Ready? 3 2 1 start.
Draw out out out.
ತಗೋಣ
ಏ ತಗೋರದ್ನ. ಏ ರೆಡಿ.
ಕಂಟಲ್ಲಿ ಕಿಚಿ ಕಿಚಿ. 3 2 1 start.
ಇಲ್ಲ ಅಲ್ಲಿಂದ ಹೋತಾಳ, ಇಲ್ಲಿಂದ ಹೋತಾಳ.
Draw. ಜಾಕ ಮಾಡೋದ ಇಲ್ಲ ಇಲ್ಲ, ಜಾಕ ಮಾಡೋದು
ನೀರು ಕೊಡು ಬಸ್, ನೀರು ಕೊಡು ಕುಡಿಯ.
ನಡಿ.
Ready? 3 2 1 start.
ಹಾಂ ಏನಾಗ್ತದೆ ಹೋತನ?
ಹೊರಗೆ. ಡ್ರಾ ಹೋತ್, ಡ್ರಾ ಡ್ರಾ ಅದು.
ಇಲ್ಲ
ಹೊರಗೆ ಹೋಗಿದ್ದಲ್ರಿ.
ಇಲ್ಲ ಶಿವ
ಹ್ಞೂ
ಕನ್ಫ್ಯೂಸ್ ಇದ್ರೆ ನೋಡುನು.
ಏ ನೋಡು.
ಇಲ್ಲ ಇಲ್ಲ ಹೇಳ್ರಿ,
ಏ ಇಲ್ಲ ಇಲ್ಲ ಬಾಸ, ಡ್ರಾ ಐತದ.
ಇಲ್ಲಿ ಇಲ್ಲಿಡ ಹೋಗೈತ್ ಬಿಡ್ರಿ ಬರಂಗಿಲ್ಲ.
ಇಲ್ಲ ಇಲ್ಲ.
ಇಲ್ಲಿದ ಹಿಂಗ್ ಹೋಗೈತ್ರಿ ಅದು.
ಹಾಂ ಹೌದ್ರ, ಹಾಂ ಆತು ಹೋಗಿದ್ರ ಆತು.
ಅಲ್ಲ ಕನ್ಫ್ಯೂಸ್ ಇದ್ರೆ ಯಾರಿಗಾರ ಒಬ್ಬ ನೋಡ್ಕೊಂಡು ನಮ್ಗೇನು ಥರ್ಡ್ ಅಂಪೈರ್ ನಾನು
ಅಲ್ಲಿ ನನಗೆ ಕವರ್ ತಗಲ್ಲ.
ಇಲ್ಲ ಇಲ್ಲ ಇಲ್ಲ
3 2 1 start.
Draw draw.
ನೋಡ್ರಿ ಇದನ್ನ.
ಇಲ್ಲ ಹೇಳ್ರಿ.
ಏ ಐದು ಸಾಕಲ್ಲ ಡ್ರಾ. ಎಟ್ಟವು ಹಂಗ ಮೂರದು ಈಗ
ಏ ನೋಡು, ಇದು ನೋಡು ಲಾಸ್ಟ್ನೇದು.
ಲಾಸ್ಟ್ ಐತೇನದು?
Start. Start.
ಔಟ್ ಆಗಿದೆ, ಔಟ್ ಆಗಿದೆ, ಔಟ್ ಆಗಿದೆ.
ಔಟಲ್ಲ
Ready? 3, 2, 1, start.
Draw draw.
Draw
3, 2, 1, start.
Out.
ಹಾಂ,
ಇಲ್ಲ.
ಇಲ್ಲಿಂದ ಹೋತದು.
out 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 out, correct ಐತಿ.
ಇಲ್ಲಿಂದ ಹೋತು, ಇಲ್ಲಿಂದ ಹೋತು.
ಹೋಗಿದ್ರ ಆತ.
ನೋಡ್ರಿ ನೋಡ್ರಿ ಅಂತಲ್ಲ.
ಒಂದಲ್ಲ ನಾಲ್ಕು ಚಾಕ್ಲೇಟ್ ಇಲ್ಲಿ.
ಒಂದು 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 ಕೂಡ ಸಾಕು.
ಈ ಗೇಮ್ನಲ್ಲಿ ರನ್ನರ್ ಅಪ್ ಆದಂತಹ ಆನಂದ್ ಹುನ್ನೂರ್ ಅವ್ರಿಗೆ ಸಹ ಬಹುಮಾನ ಇರ್ತದೆ.
ಹೌದು ಹೌದು.
ರನ್ನರ್ ಆಫ್ ಆದಂತ ನಮ್ಮ Anand Hunnur ಅವ್ರಿಗೆ ನನ್ನ ಕಡೆಯಿಂದ ಒಂದು ನಿಷ್ಠಾವಂತ gift.
ವಿಜಯಕಣ್ಣ second number. Chocolate day, chocolate day.
ಇನ್ನೊಂದು ಕೊಡು.
ರನ್ನರ್ ಆಫ್ ಆದಂತ ಆನಂದ್ ಹುನ್ನೂರ್ ಅವ್ರಿಗೆ ಒಂದು ಗಿಫ್ಟ್ ಕೊಡಲಾಗಿದೆ. ಆ ಗಿಫ್ಟ್ ನನ್ನಿಂದ.
ಏ ಒಂದ್ರಾಗ ಹಂಚ್ಕೊಂತಿದ್ದೀವಲ್ಲ ನಾವು ಮತ್ತೆ.
ಏನಿಲ್ಲ ಬಾಸ್, ಅವ್ನ್ ಬೇರೆ ನಿಂದ.
ಏ ಅವನ್ ಬೇರೆ
ಸುಮ್ಮನೆ ತೋರ್ಸಕಟ್ಟ ಫ್ರೆಂಡ್ಸ್, ನಾ ಗೆದ್ದನ್ ಫ್ರೆಂಡ್ಸ್ ಚಾಕ್ಲೇಟ್ ಒಳಗೆ ಹೋಗಿ ಎಟ್ರು ಮುಡ್ಕೊಂಡು.
ಒಳಗೆ ಅಡ್ರ ಮುರ್ಕೊಂತಿದ್ದಾರೆ ಫ್ರೆಂಡ್ಸ್.
ಅಂತ.
ಆದ್ರಾಗ ನಾವ್ ಎಲ್ಲಾರು ಕೂಡಿ ಎರಡು ಚಾಕ್ಲೇಟ್ ತಿಂದ್ಬಿಡ್ತೀವಿ.
ಈ ಒಂದು ಚಾಕ್ಲೇಟ್ ನಾನು 10 ಚಾಕ್ಲೇಟ್ ಅಂತ ತಿಳಿದು ಸ್ವೀಕರಿಸುತ್ತೇನೆ.
ಎಲ್ಲ.
ಪ್ರೇಕ್ಷಕರಲ್ಲಿ ಕಳಕಳಿ ವಿನಂತಿ, ಇಷ್ಟೊತ್ತನ ನಮ್ಮ ಗೇಮ್ ಎಲ್ಲ ತಾವು ನೋಡಿದಕ್ಕೆ ನಿಮಗೆ ತುಂಬ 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 ಹೃದಯದ ಧನ್ಯವಾದಗಳು.
ನೋಡಿದಕ್ಕೆ. ಸೊ ಮತ್ತೆ ನೆಕ್ಸ್ಟ್ ಗೇಮ್ ಒಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ.
ಇನ್ಕತನ ಯಾರ್ಯಾರು ಗರಂ ಆಗ್ಯಾರೋ ಯಾರೆಲ್ಲ ಗೊತ್ತಿಲ್ಲ, ಲಾಸ್ಟ್ನಾಗ ಎಲ್ಲರೂ ಬಾಯಲ್ಲಿ ಸೀಟು
ಹಾ,
ಸ್ವೀಟ್ ಹಾಕಿ ಸ್ವೀಟ್ ತಿಂದು
ಎಲ್ಲರೂ ಸೀದಾ ಮಾತಾಡೋಣ. ನಮ್ಮ ಮಾಮೂಲಿ
ನಮ್ಮ
ದಿನೋ ದಿನ ಚೈತ್ರವೇ
ಇಷ್ಟ ಆಯ್ತು.
ಹಲೋ
ಅರಳಿತು
thank you friends, bye.
sir, ಹೇಳ್ರಿ.
ತೆಗೀನಗಪ್ಪ ಇದನ್ನ.